Hi, welcome back. ನಾನಿಲ್ಲಿ ಒಂದೆರಡು ರೆಸಿಪಿ ಕೂಡ ಹೇಳ್ತಾ ಇದ್ದೇನೆ. ಹಾಗೆ ಈ ವಿಡಿಯೋದಲ್ಲಿ creambun ಮನೇಲಿ ಮಾಡೋದು ಹೇಗೆ ಅಂತ, ಚಾಕ್ಲೇಟ್ creambun ತುಂಬ ಥರದ್ದು ಸಿಗ್ತದೆ. ಈಗ ಜಾಮ್ ಇದರಲ್ಲೆಲ್ಲ ಸಿಗ್ತದೆ. ಇದು ನೋಡಿ, creambun ಮನೆಯಲ್ಲೇ ಮಾಡಿದ್ದು. ನಾನು ಗೋಧಿ ಹಿಟ್ಟಲ್ಲಿ ಮಾಡೋದು, ಸ್ವಲ್ಪ ಆರೋಗ್ಯಕರವಾಗಿರಲಿ ಅಂತೇಳಿ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೇನೆ. ಆಶೀರ್ವಾದ ಅಟ್ಟ ನಾನು ಉಪಯೋಗ ಮಾಡ್ತಾ ಇರೋದು. ಸೊ ಸ್ವಲ್ಪ ರೆಸಿಪಿ ಜಾಸ್ತಿ ಬರ್ತಿದೆ ಅಂತ ಆದ್ರೂ ಹಾಗೆ ಒಂದು ಇದು ಬೇಕಿಂಗ್ ಪೌಡರು, ಹಾಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಅರಿಶಿನ ಪುಡಿ ಯಾಕೆ ಹಾಕಿದ್ದೇನೆ ಅಂತ ಹೇಳಿದರೆ ಕಲರಿಗೋಸ್ಕರ ಅಷ್ಟೇ. ಹಾಗೆ ಹಾಲಲ್ಲಿ ಕಲಸಿಕೊಳ್ತಾ ಇದ್ದೇನೆ ಹಿಟ್ಟನ್ನು. ಹಾಲು ನೋಡಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಬೇಕು, ಬ್ರೆಡ್ಡಿನ ಹಿಟ್ಟು ಕಲಸಿಕೊಂಡು ಅದನ್ನು ಈ ಥರ ಮಾಡಿ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಮುಚ್ಚಿಡಬೇಕು ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ. ಅದಾದಮೇಲೆ ಕ್ರೀಮ್ ರೆಡಿ ಮಾಡಿಕೊಳ್ಳಿಕ್ಕೆ ಬೆಣ್ಣೆ ಸಕ್ಕರೆ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ಬೆಣ್ಣೆ ಮತ್ತು ಸಕ್ಕರೆ ಹುಡಿ. ಸಕ್ಕರೆ ಹುಡಿ ನಾವು ಸಕ್ಕರೆ ಪುಡಿ ಮಾಡ್ಬೋದು, ಇಲ್ಲದ್ರೆ ಐಸಿಂಗ್ ಶುಗರ್ ಅಂತ ಸಿಗ್ತದೆ. ಮತ್ತು ಕೋಕೋ ಪೌಡರ್, ಚಾಕ್ಲೇಟ್ ಫ್ಲೇವರ್ ಆಗಿರೋದ್ರಿಂದ ನಾನು ಕೋಕೋ ಪೌಡರ್ ಉಪಯೋಗ ಮಾಡಿದ್ದೇನೆ. ಇದನ್ನು ಚೆಂದ ಬೀಟ್ ಮಾಡಬೇಕು, ಮಿಕ್ಸ್ ಮಾಡಬೇಕು. ಸಕ್ಕರೆ ಪುಡಿ ಮತ್ತು ಇದೆಲ್ಲ ನಮ್ಮ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡಿಕೊಳ್ಳೋದು. ಹಾಗೆ ಅದನ್ನು ಬೀಟ್ ಮಾಡಿಕೊಂಡು ಇಟ್ಕೊಳ್ಬೇಕು. ಬೀಟರ್ ಇಲ್ಲದಿದ್ದರೆ ಕೈಯಲ್ಲಿ ಮಾಡಬೇಕು, ಇಲ್ಲ ಮಿಕ್ಸಿ ಜಾರಲ್ಲಿ ಮಾಡಿದರೂ ಕೂಡ ಆಗ್ತದೆ. ಹೀಗೆ ಮಾಡಿಕೊಳ್ಳೋದು. ಚಾಕ್ಲೇಟ್ ಫ್ಲೇವರ್ ಆಗಿರೋದ್ರಿಂದ ಹೀಗೆ. ಮತ್ತು ಬೇರೆ ಫ್ಲೇವರ್ ಬೇಕಾದರೆ ವೆನಿಲ್ಲಾ ಇದು ಹಾಕ್ಕೋಬೋದು, ಎಸೆನ್ಸು, ಬಟರ್ ಸ್ಕಾಚ್ ಎಸೆನ್ಸ್ ಎಂತ ಬೇಕಿದ್ದರೂ ಹಾಕಿಕೊಳ್ಬೋದು. ಅದೆಲ್ಲ ಆದ ಮೇಲೆ ಇದು ನಾನು ಅದನ್ನು ನಿಮಗೆ ಇದಾದ ಮೇಲೆ ಹೀಗೆ ಸ್ವಲ್ಪ ಲಟ್ಟಣಿಗೆಯಲ್ಲಿ ಹಾಗೆ ಮಾಡಿಕೊಂಡು ಬ್ರೆಡ್ಡಿಗೆ, ಕ್ರೀಮ್ ಬ್ರೆಡ್ ಆಗಿರೋದ್ರಿಂದ ಅದನ್ನು ಅರ್ಧ ಕಟ್ ಮಾಡಿಕೊಳ್ಬೇಕು. ಚಂದ ನೀಟಾಗಿ ಅದನ್ನು ಒಂದು ಸ್ವಲ್ಪ ಕೈಯಲ್ಲಿ ಇದು ಮಾಡಿ ಈ ಥರ ಕಟ್ ಮಾಡಿಕೊಳ್ಬೇಕು. ನೋಡಿ ಹೀಗೆ ಬರ್ತದೆ ಇದು, ಕಟ್ ಮಾಡಿಕೊಳ್ಳೋದು ಹೀಗೆ. ನಾನು ಎರಡು ಮಾಡಿದ್ದೇನೆ. ಹೀಗೆ ಮಾಡಿಕೊಂಡು ಇದು ಮಾಡ್ಕೋಬೇಕು. ಸರಿ ಒಂದು ಇದಾಗಬೇಕಂದ್ರೆ ಒಡಿಬಾರ್ದು ಅದು ಬೇಯುವಾಗ. ಅದಾದಮೇಲೆ ಅದನ್ನು ಇದರಲ್ಲಿ ಬೇಯಿಸ್ಕೊಳ್ಬೇಕು. ಹೀಗೆ ಬೇಯಿಸಿಕೊಂಡು ಹೀಗೆ ಇಟ್ಟು ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಬೇಕು. ಅದು ನೋಡಿದರೆ ಆಯಿತು. ನಾವು ಎಂತಾದರೂ ಚುಚ್ಚಿ ನೋಡಿ, ಕ್ರೀಮ್ ನನಗೆ ರೆಡಿಯಾಗಿದೆ ಇಲ್ಲಿ, ಚಾಕ್ಲೇಟ್ ಫ್ಲೇವರ್ ಇದ್ದು ಕ್ರೀಮ್. ಈಗ ಇದನ್ನು ಕಟ್ ಮಾಡಿ ಆಲ್ರೆಡಿ ಗೀಟು ಹಾಕಿ ಇಟ್ಟಿದ್ದೇವೆ, ಗೆರೆ ಹಾಕಿ. ಇದನ್ನು ಸ್ವಲ್ಪ ಕಟ್ ಮಾಡಿ ನಾವು ಇನ್ನೆಂತ ಮಾಡಬೇಕು ಅಂತ ಹೇಳಿದರೆ ನೋಡಿ ಹೀಗೆ ನೋಡಿ ಎಷ್ಟು ಚೆಂದ ಬಂದಿದೆ. ಗೋಧಿ ಹಿಟ್ಟಿದ್ದಾದರೂ ಕೂಡ ಬೇಕಿಂಗ್ ಪೌಡರ್ ಹಾಕಿದರೆ ಎಷ್ಟು ಚೆಂದ ಬಂದಿದೆ ಅಂತೇಳಿ ಇದನ್ನು ಕಟ್ ಮಾಡಿ ನಾವು ಇದು ಮಾಡೋದು. ಎಂತ ಇದರೊಳಗೆ ಕ್ರೀಮ್ ಫಿಲ್ ಮಾಡೋದು. ಎಲ್ಲ ಬೇಕರಿಯಲ್ಲೆಲ್ಲಾದರೆ ಟೂಟಿ ಫ್ರೂಟಿ ಹಾಕ್ತಾರೆ, ಪಪ್ಪಾಯಿಯಿಂದ ಮಾಡಿರುವಂಥದ್ದು. ನಾನು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿದ್ದೇನೆ. ಹೀಗೆ ಫಿಲ್ ಮಾಡೋದು.
ನೋಡಿ ಕ್ರೀಮು ನೋಡಿ ಯಾವ ಟೆಕ್ಸ್ಚರಿಗೆ ಬಂದಿದೆ ಅಂತ. ಒಳಗೆ ಸಹ ತುಂಬಿಸಬೇಕು ಕ್ರೀಮ್. ನಾವು ಬೀಟರ್ ಇದ್ದರೆ ಬೀಟರ್, ಇಲ್ಲದ್ರೆ ಮಿಕ್ಸಿ ಜಾರಲ್ಲಿ ಸಹ ಒಂದು ಸ್ವಲ್ಪ ರನ್ ಮಾಡಿದರೆ ಕ್ರೀಮ್ ಆಗ್ತದೆ ಅದು. ಇದು ಬಟರ್ ಫ್ರೋಸ್ಟಿಂಗ್ ಅಂತೇಳಿ, ಅಂದರೆ ಬೆಣ್ಣೆಯ ಫ್ರೋಸ್ಟಿಂಗ್ ಮಾಡಿದ್ದು ಕ್ರೀಮ್. ಇಲ್ಲದ್ರೆ ನಾವು ಅಮೂಲ್ ಅವರದ್ದು ಕ್ರೀಮ್ ಕೂಡ ತಗೊಂಡು ಯೂಸ್ ಮಾಡ್ಬೋದು. ಹಾಗೆ ನೋಡಿ ನಾನು ಬಾದಾಮಿ ಗೋಡಂಬಿ ಎಲ್ಲ ಚೂರು ಮಾಡಿ ಇಟ್ಕೊಂಡಿದ್ದೇನೆ. ಎಲ್ಲ ಎರಡಕ್ಕೂ ಸಹ ಹಾಗೆ ಹಾಕಿಕೊಳ್ಳೋದು. ಹಾಕಿಕೊಂಡಾಯಿತು. ಮತ್ತು ಹೊರಗೆ ಸಹ ಒಂದು ಸ್ವಲ್ಪ ಇದು ಎಂತ ಹೀಗೆ ಮಾಡಿಕೊಳ್ಳೋದು. ಈಗ ಬೇಕರಿಯಲ್ಲೆಲ್ಲ ಹೊರಗೆ ಕೂಡ ಹೀಗೆ ಹಾಕಿಟ್ಟಿರ್ತಾರಲ್ಲ, ಸೊ ಹೀಗೆ ಹಾಕಿಕೊಳ್ಳೋದು. ತುಂಬ ಆರೋಗ್ಯಕರವಾಗಿ ಮಾಡಿಕೊಳ್ಳಿ. ಇದರಲ್ಲಿ ಸಹ ಆರೋಗ್ಯ ಅಂತ ಹೇಳಿದರೆ ಸಕ್ಕರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೂ ಗೋಧಿ ಹಿಟ್ಟಲ್ಲಿ ಮಾಡಿದ್ದೇನೆ. ಹಾಗೆ ಗೋಧಿ ಹಿಟ್ಟು, ಮೈದಾ ಹಿಟ್ಟಿನ ಬದಲು ಗೋಧಿ ಹಿಟ್ಟನ್ನು ಉಪಯೋಗ ಮಾಡಿದ್ದೇನೆ. ಸೊ ನೋಡಿ ಹೀಗೆ ಇದಕ್ಕೆ ಇನ್ನು ನಾವು ಕಟ್ ಮಾಡಿ ಪುಡಿ ಮಾಡಿಕೊಂಡಂಥ ಡ್ರೈ ಫ್ರೂಟ್ಸನ್ನು ಹಾಕಿಕೊಳ್ಳೋದು. ಸ್ವಲ್ಪ ಹೀಗೆ ಮಾಡಿ ಕೈಯಲ್ಲಿ ಹಾಕಿಕೊಳ್ಳೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತೇಳಿ. ಹೀಗೆ ಮಾಡೋದು ಇದನ್ನು. ಬೇಕರಿಯ ಶೈಲಿಯ creambun ಸೂಪರಾಗಿ ಬಂದಿದೆ ನೋಡಿ, ಹೀಗೆ ಆಗ್ತದೆ ಕಲರು. ಅದಾದಮೇಲೆ ಡೈಲಿ ವ್ಲಾಗ್ ಹಾಕಿದ್ದೇನೆ. ಅನ್ನ ಕುದೀತಾ ಉಂಟು. ಇದನ್ನು ಹೀಗೆ ಎತ್ತಿ ರೈಸ್ ಪಾಟಲ್ಲಿ ಇಡಬೇಕು. ಚೈನಾ ಪಾಟ್ ಅಂತ ಹೇಳ್ತಾರೆ. ಇದು ನಾನು ನಿಮಗೆ ತುಂಬ ಸಲ ತೋರಿಸಿದ್ದೇನೆ ಹಾಗೆ. ಅದಾದ ಮೇಲೆ ಇದು ನೀರು ತಗೊಳ್ಳೋದು, ಅಕ್ಕಿ ತೊಳೆಯೋದು, ಅದು ಇದು. ಬೆಳಗ್ಗೆ ಟೀ ಒಂದು ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಒಂದಷ್ಟು ಕೆಲಸಗಳು ಆಗ್ತಾ ಇರ್ತದೆ. ಹಾಗೆ ಟೀ ಮಾಡಿಕೊಳ್ತಾ ಇದ್ದೇನೆ ಬೆಳಗ್ಗೆದ್ದು. ಇದು ನನ್ನ ರೂಟೀನ್. ಅದಾದಮೇಲೆ ಹಸ್ಬೆಂಡ್ ಹಾಲು ತಗೊಂಡು ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಹಾಲೆಲ್ಲ ತಗೊಂಡು ಬಂದು ಅದಾದಮೇಲೆ ನಾನು ಎಂತ ಡಿಕಾಕ್ಷನ್ ಹಾಕ್ತಾಯಿದ್ದೇನೆ, ಕಾಫಿ ಡಿಕಾಕ್ಷನ್. ನಾವು ಇದು ಕೋತಾಸ್ ಕಾಫಿ ಉಪಯೋಗಿಸೋದು ಇಲ್ಲಿ. ಮತ್ತು ಅದಕ್ಕೆ ಬಿಸಿನೀರು ಹಾಕೋದು. ಹಾಗೆ ಡಿಕಾಕ್ಷನ್ ಹಾಕ್ತಾಯಿದ್ದೇನೆ. ಆ ದಿವಸ ನೀರು ದೋಸೆ ಮಾಡಿದ್ದು. ನೀರು ದೋಸೆ ಹೀಗೆ ಹಾಕಿ ಇದು ಮಾಡೋದು.
ಎಂತ ಗೊತ್ತುಂಟ, ನಾನು ಇದು ಕಾಫಿ ಡಿಕಾಕ್ಷನ್ ಬೆಳಗ್ಗೆ ನನ್ನ ಬೆಳಗಿನ ರೂಟೀನೆಲ್ಲ ತೋರಿಸಿದೆ ಅಲ್ಲ, ಕಾಫಿ ಡಿಕಾಕ್ಷನ್ ಹಾಕ್ತಾ ಇದ್ದೆ. ಫಿಲ್ಟರ್ ಕಾಫಿದ್ದು ಡಿಕಾಕ್ಷನ್ ಹಾಕಿ ಉಳಿದ ಅದರ ಪುಂಟೆಯನ್ನು ನಾನು ಸೇವಂತಿಗೆ ಗಿಡ, ಗುಲಾಬಿ ಗಿಡ ನೆಟ್ಟಿದ್ದೇನಲ್ಲ, ಅದಕ್ಕೆ ಹಾಕಿದರೆ ಅದಕ್ಕೊಂದು ಒಳ್ಳೆಯ ಇದು ಎಂತ ಒಳ್ಳೆ ಇದು ಗೊಬ್ಬರ ಆಗ್ತದೆ. ಹಾಗಾಗಿ ಅದನ್ನು ಅದಕ್ಕೆ ಹಾಕುವ ಅಂತ ನಾನು ಮೇಲೆ ತಗೊಂಡು ಹೋಗ್ತಾ ಇದ್ದೇನೆ. ಬೆಂಗಳೂರು ವೆದರಂತೂ ಸಿಕ್ಕಾಪಟ್ಟೆ ಚಳಿ. ಇವತ್ತು ಸಂಡೇ ಫುಲ್ ವ್ಲಾಗ್ ಮಾಡುವ ಅಂತಿದ್ದೇನೆ, ಆದರೆ ಫುಲ್ ಮಳೆ ಚಳಿ ಅಂತ ಎಲ್ಲಿ ಸಹ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಎಂತ ಸಹ ಮಾಡಲಿಕ್ಕೆ ಆಗ್ತಾಯಿಲ್ಲ, ಹೊರಗಡೆ ಹೋಗಲಿಕ್ಕೆ ಆಗ್ತಾಯಿಲ್ಲ, ಮನೆಯಿಂದ ಹೊರಗಡೆ ಬರಲಿಕ್ಕೆ ಆಗ್ತಾಯಿಲ್ಲ. ಇದು ಅಷ್ಟು ಚಳಿ ಉಂಟು ನೋಡಿ. ಬೆಂಗಳೂರು ವೆದರ್ ಹೀಗುಂಟು ಆ್ಯಕ್ಚುಲಿ, ಹೇಗೆ ಉಂಟು ನೋಡಿ ಬೆಂಗಳೂರು ವೆದರ್. ತುಂಬಾ ಖರಾಬಾಗಿದೆ, ಚಳಿ ಕೂಡ ಮಳೆ ಕೂಡ ಎಂತ ಅಂತ ಇಲ್ಲ, ಹಾಗಾಗಿದೆ ವೆದರ್, ಫುಲ್ ಹೀಗಾಗಿದೆ ವೆದರ್.
ಹಾಗೆ ಕಾಫಿ ಇದರದ್ದು ಇದಿತ್ತಲ್ಲ ಪುಂಟೆ, ಅದನ್ನು ನಾನು ಸೇವಂತಿಗೆ ಗಿಡಕ್ಕೆ ಹಾಕಿದ್ದೇನೆ. ಚಂದ ಬಂದಿದೆ ಕೂಡ ಸೇವಂತಿಗೆ ಗಿಡ ನೋಡಿ. ಕಾಫಿ ಇದಕ್ಕೆ ಹಾಕಿದರೆ ತುಂಬ ಚಂದ ಬರ್ತದೆ. ಸೊ ಹೀಗೆ ಗಿಡಕ್ಕೆ ಸ್ವಲ್ಪ ಕೊಳೆತ ಸೊಪ್ಪು ಅಥವಾ ಸಗಣಿ ಇದ್ದರೆ ಸಗಣಿ ಕೂಡ ಹಾಕ್ಕೊಳ್ಬೋದು ಗಿಡಕ್ಕೆಲ್ಲ, ಸಗಣಿ ನೀರು ಮಾಡಿ ಹಾಕಿಕೊಳ್ಬೋದು. ಇದು ನಾನು ಇದೆಲ್ಲ ಮಾಡಿಕೊಳ್ತಾ ಇದ್ದೀನಿ, ತಿಂಡಿ ಮಾಡಿಕೊಳ್ಳಿಕ್ಕೆ ಅದು ಇದೆಲ್ಲ ಮಾಡಿಕೊಳ್ತಾ ಇದ್ದೇನೆ. ಮತ್ತು ತಿಂಡಿ ಮಾಡಿಕೊಳ್ಳೋದು ಗುರುವಾರ ಆಗಿರೋದ್ರಿಂದ ಇದೆಲ್ಲ ಇರ್ತದೆ. ಇದೀಗ ಪಲ್ಯಕ್ಕೆ ಇದೆಲ್ಲ ಮಾಡಿಕೊಳ್ತಾ ಇದ್ದೇನೆ. ಅದಾದ ಮೇಲೆ ನನಗೆ ಕಡಲೆ ಹಿಟ್ಟಿತ್ತು, ಕಡಲೆ ಹಿಟ್ಟದು ಸ್ವಲ್ಪ ದಿನಕ್ಕಿತ್ತು. ಅದಕ್ಕೆ ಅಚ್ಚ ಖಾರದ ಪುಡಿ ಸ್ನ್ಯಾಕ್ಸ್ ಮಾಡಿಕೊಳ್ಳುವ ಅಂತೇಳಿ, ಕಾರದ ಕಡ್ಡಿ ಮಾಡಲಿಕ್ಕೆ ಅಂತೇಳಿ ಅದಕ್ಕೆ ಕಾರದ ಕಡ್ಡಿ ಅದು ಇದೆಲ್ಲ ಮಾಡಲಿಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಉಪ್ಪು ಹಾಗೆ ನೀರು ಹಾಕಿ ಹಿಟ್ಟೆಲ್ಲ ಕಲಸಿ ಖಾರದ ಕಡ್ಡಿ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡಿದ್ದೇನೆ. ಸೊ ಅದನ್ನು ಗಟ್ಟಿಯಾಗಿ ಕಲಸಿ ಇಟ್ಕೊಳ್ಬೇಕು. ಅದಾದಮೇಲೆ ಮಸಾಲೆ ಕಡಲೆ ಮಾಡುವ ಅಂತಿತ್ತು, ಹಾಗಾಗಿ ಕಡಲೆ ಹಾಕ್ಕೊಂಡೆ. ಇದನ್ನು ಹುರ್ಕೊಳ್ಬೋದು ಬೇಕಾದರೆ, ಇಲ್ಲಾಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದ್ದೇನೆ, ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಸ್ಪಿ ಆಗಲಿಕ್ಕೆ, ಅಂದರೆ ಕರುಕುರು ಆಗಲಿಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು. ಮತ್ತು ಉಪ್ಪು, ಖಾರ ಎಷ್ಟು ಬೇಕೋ ಅಷ್ಟು ನಾವು ಖಾರದ ಹುಡಿ ಹಾಕಿದರೆ ಆಯಿತು. ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇದು ಫಸ್ಟ್ ನೀರು ಹಾಕುವ ಮೊದಲು ಎಣ್ಣೆ ಹಾಕ್ಕೊಳ್ಬೇಕು ಫಸ್ಟಿಗೆ. ಅದಕ್ಕೆ ಚಂದ ಅದು ಹಿಡ್ಕೊಳ್ಬೇಕೆಲ್ಲ ಕೂಡ. ಹಿಡ್ಕೊಂಡ ಮೇಲೆ ನೀರು ಸ್ವಲ್ಪ ಸ್ವಲ್ಪ ಕೈಯಲ್ಲಿ ಚಿಮುಕಿಸಿ ಇದು ಮಾಡೋದು. ಅದಾದ ಮೇಲೆ ಎರಡು ಸಹ ಒಂದೇ ದಿವಸ ಮಾಡಿದ್ದು, ಹಾಗೆ ಒಂದು ಈಸಿಯಾಗಿ ಆಗ್ತದೆ ಅಂತೇಳಿ ಅದನ್ನು ಹಾಗೆ ಬಿಟ್ಟು ಮತ್ತು ಖಾರದ ಕಡ್ಡಿ ಎಣ್ಣೆಗೆ ಇದು ಮಾಡ್ತಾ ಇದ್ದೇನೆ ನೋಡಿ. ಹಾಗೆ ಹೀಗೆ ಖಾರದ ಕಡ್ಡಿ ಮಾಡೋದು ಕಡಲೆ ಹಿಟ್ಟಿನಲ್ಲಿ. ಅದಾದ ಮೇಲೆ ಇದು ಕೂಡ ಬೇಯಿಸಿಕೊಂಡೆ, ಮಸಾಲೆ ಕಡಲೆ ಕೂಡ ಬೇಯಿಸಿಕೊಂಡು ಮತ್ತೆ ಅದನ್ನು ತೆಗೆದಿಟ್ಟೆ. ಒಂದೇ ಸಲಕ್ಕೆ ಆಗ್ತದೆ ಅಂತೇಳಿ, ಇಲ್ಲ ಅಂತೇಳಿದರೆ ನಾವು ತೆಂಗಿನೆಣ್ಣೆ ಯೂಸ್ ಮಾಡೋದು. ನಾನು ಎಣ್ಣೆ ಸ್ವಲ್ಪವೇ ಇಡೋದು ಇಡುವಾಗ, ಇಲ್ಲಾಂದರೆ ಮತ್ತೆ ಅದು ವೇಸ್ಟ್ ಆಗ್ತದೆ ಅಂತ ಒಂದು ಸತಿ ಕರಿದ ಎಣ್ಣೆನ ಮತ್ತೆ ಯೂಸ್ ಮಾಡೋದಿಲ್ಲ ನಾನು. ಹಾಗೆ ಈ ರೆಸಿಪಿ ಮತ್ತು ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.